ಈ ಕೃತಿಯಲ್ಲಿ ಡಾಕ್ಟರ್ ಎಸ್.ಎಲ್. ಭೈರಪ್ಪನವರ ಬದುಕಿನ ಅಪರೂಪದ ಪ್ರಸಂಗಗಳಿವೆ. ಹೆಚ್ಚಿನವರಿಗೆ ಗೊತ್ತಿರದ ಸಂಗತಿಗಳಿವೆ. ವಿರೋಧಿಗಳು ಮೆಚ್ಚಿಕೊಳ್ಳುವಂಥ ಭೈರಪ್ಪನವರ ಖಾಸಗಿ ಬದುಕಿನ ವಿಷಯಗಳನ್ನು ಇಲ್ಲಿ ದಾಖಲಿಸಲಾಗಿದೆ. ಇದು ಎತ್ತರೆತ್ತರ ಭೈರಪ್ಪ, ಅಗೆದಷ್ಟು ಆಳ ಮೊಗೆದಷ್ಟು ಬೆರಗು. ಇಲ್ಲಿ ದಾಖಲಾಗಿರುವ ಯಾವ ಪ್ರಸಂಗವೂ ಕಪೋಲ ಕಲ್ಪಿತವಲ್ಲ, ದಂತಕಥೆಯೂ ಅಲ್ಲ. ನೋಡಿ, ಕೇಳಿ, ಓದಿ, ಅರಿತ ಮತ್ತು ಕಂಡವರಿಂದ ತಿಳಿದು ಹೆಕ್ಕಿ ಅಕ್ಷರ ರೂಪಕ್ಕಿಳಿಸಿದ ಪ್ರಸಂಗಗಳು. ಇದು ಗ್ಲೋಬಲ್ ಸ್ಟಾರ್ ಲೇಖಕನೊಬ್ಬನ ಕುರಿತಾದ ಬೊಗಸೆ ಗಾತ್ರದ ಕೈಪಿಡಿ. ಒಂದಂತೂ ಸತ್ಯ, ಮುಂದಿನ 100 ವರ್ಷಗಳವರೆಗೂ ಭೈರಪ್ಪನವರು ಓದಿಸಿಕೊಳ್ಳುತ್ತಾರೆ. ಅವರ ಖ್ಯಾತಿ ಬೆಳೆಯುತ್ತಲೇ ಇರುತ್ತದೆ. ಅವರು ಶತಮಾನದ ಲೇಖಕ. ಅವರು ಮಾನ್ಯ, ನಾವು ಧನ್ಯ ಅಷ್ಟೆ. ವ್ಯಕ್ತಿ ಹೋಗಿರಬಹುದು, ಆದರೆ ಅವರ ವ್ಯಕ್ತಿತ್ವ ಮತ್ತು ಸಾಧನೆ ಶಾಶ್ವತ.